Darshi Vlogsನ ವೀಕ್ಷಕ ಬಂಧುಗಳಿಗೆ ನಮನಗಳು. ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಸುಭಾಷಿತ ಭಾಗ 2. ಸುಂದರ ಮಿತ್ರನ ಕೇಳಿದೆ ಒಂದಿನ, ಸುಂದರವಿಲ್ಲ ತವ ಭಾರ್ಯೆ, ಮುದದಲ್ಲಿ ನೋಡು ನನ್ನ ದೃಷ್ಟಿಯಲಿ ಎಂದನು ಮಿತ್ರನು ನಗು ನಗುತ್ತಾ. ನಾವು ವಿಷಯ ವಸ್ತುಗಳನ್ನು ನೋಡುವ ದೃಷ್ಟಿಕೋನದಂತೆ ಅವು ನಮಗೆ ಕಾಣುತ್ತವೆ. ಈ ಪ್ರಪಂಚವು ವೈಜ್ಞಾನಿಕ ದೃಷ್ಟಿ ಉಳ್ಳವನಿಗೆ ಒಂದು ವಿಧ ಮತ್ತು ಆಧ್ಯಾತ್ಮಿಕ ದೃಷ್ಟಿಯವನಿಗೆ ಇನ್ನೊಂದು ತರಹ ಕಾಣುವುದು. ಸೌಂದರ್ಯ ಪ್ರಜ್ಞೆ ಇರುವವನ ದೃಷ್ಟಿಯೇ ಬೇರೆ. ಒಬ್ಬ ವ್ಯಕ್ತಿಯು ಕೆಲವರಿಗೆ ಸುಂದರನಾಗಿ ಕಂಡರೆ ಇನ್ನು ಕೆಲವರಿಗೆ ಕುರೂಪಿಯಾಗಿ ಕಾಣಬಹುದು. ಒಟ್ಟಿನಲ್ಲಿ ನೋಡುವವರ ದೃಷ್ಟಿಗೆ ತಕ್ಕಂತೆ ಅವರಿಗೆ ಈ ಪ್ರಪಂಚ ಕಾಣುವುದು. ಹೊರಗಡೆ ಕಾಣುವ ಚೆಲುವದು ಕ್ಷಣಿಕವು, ಸ್ಥಿರವು ಒಳಗಡೆ ಸೌಂದರ್ಯ. ಸ್ಮರನನ್ನು ಹೋಲುವ ಸುಂದರ ದಂಪತಿ ಜಡೆಯಲಿ ಕಂಡರು ಕೋತಿ ಥರ. ಹೊರಗಿನ ರೂಪ, ಯೌವನ, ಶೃಂಗಾರ, ಸೌಂದರ್ಯ ಮುಂತಾಗಿ ಎಲ್ಲವೂ ಕೂಡ ಕ್ಷಣಿಕವಾದವುಗಳು. ಇಂದು ಅತಿ ಸುಂದರರೆಂದು ವಿಶ್ವಸುಂದರರಾದವರು ಕೂಡ ಮುಪ್ಪಿನಲ್ಲಿ ಕೋತಿಯಂತೆ ಕಾಣಬಹುದು. ಒಳ್ಳೆಯ ಗುಣನಡತೆ, ಸಮತೆ, ಬಂಧುತ್ವ ಮತ್ತು ಉದಾರ ಮನೋಭಾವದ ಜನರೇ ನಿಜವಾದ ಸೌಂದರ್ಯವಂತರು. ಅಂಥ ಸೌಂದರ್ಯವೆಂದರೆ ಜೀವನದ ಕ್ಷಣಿಕತೆಯನ್ನು ಅರ್ಥ ಮಾಡಿಕೊಂಡಿರುವುದು ಮತ್ತು ಸರಳ ಜೀವನ ನಡೆಸುವುದು. ಇರುವರೇ ಧನವು ಸುಖದಲ್ಲಿ ಜೀವಿಸು, ಬರದಲ್ಲಿ ಇರದಿರು ದಿನನಿತ್ಯ. ಪರರನು ವಂಚಿಸಿ ಧನವನು ಕೂಡಿದೆ, ಪರದಲ್ಲಿ ಮಕ್ಕಳು ಕಾದುವರು. ಕೈಯಲ್ಲಿ ಹಣ ಇರುವಾಗ ಚೆನ್ನಾಗಿ ತಿಂದುಂಡು ಜೀವಿಸಬೇಕು. ಹಣವನ್ನು ಮುಂದಿನ ಯಾವುದೋ ಒಂದು ದಿನದ ಸುಖಕ್ಕಾಗಿ ಅಥವಾ ವ್ಯವಸ್ಥಿತ ಬಾಳ್ವೆಗಾಗಿ ಕೂಡಿಟ್ಟು ಜಿಪುಣತನದಿಂದ ಬರಗಾಲದ ಅನುಭವದೊಂದಿಗೆ ಜೀವಿಸುವುದು ಮೂರ್ಖತನ. ಇಂತಹ ಸನ್ನಿವೇಶದಲ್ಲಿ ಒಂದು ಉದಾಹರಣೆ ಹೀಗಿದೆ. ಒಬ್ಬ ರೈತನ ಹತ್ತಿರ 100 ಕೆಜಿ ಅಕ್ಕಿ ಇತ್ತು. ಅದು ಅವನಿಗೆ ಮುಂದಿನ 10 ತಿಂಗಳಿಗೆ ಬೇಕಾಗುವುದು. ಅಂದರೆ ವರ್ಷದ ಕೊನೆ 2 ತಿಂಗಳಿಗೆ ಆಹಾರ ಧಾನ್ಯ ಇರಲಿಲ್ಲ. 2 ತಿಂಗಳು ಉಪವಾಸ ಮಾಡಬೇಕು. ಹೆಂಡತಿ ಹೇಳಿದಳು, ಈಗ ಚೆನ್ನಾಗಿ ಉಣ್ಣೋಣ, ಕೊನೆಗೆ 2 ತಿಂಗಳು ಬೇಕಾದರೆ ಉಪವಾಸ ಮಾಡೋಣ. ಇದಕ್ಕೆ ರೈತನಿಗೆ ಸಮ್ಮತಿ ಇರಲಿಲ್ಲ. ಈಗಲೇ ಉಪವಾಸ ಮಾಡಿ ಮುಂದಿನ 10 ತಿಂಗಳು ಸುಖವಾಗಿ ಜೀವಿಸೋಣ ಎಂದು ರೈತ ಹಠ ಹಿಡಿದ. ಉಪವಾಸ ಪ್ರಾರಂಭವಾಯಿತು. 2 ತಿಂಗಳ ನಂತರ ಉಳಿದ 10 ತಿಂಗಳ ಸುಖ ಜೀವನಕ್ಕೆ ರೈತ ದಂಪತಿಗಳು ಇಹಲೋಕದಲ್ಲಿ ಇರಲಿಲ್ಲ. ಕೆಲ ಮಂದಿ ಮುಂದಿನ ಅದಾವುದೋ ಗುರಿ ಸಾಧನೆಗಾಗಿ ಪರರನ್ನು ವಂಚಿಸಿ ಅಥವಾ ಲಂಚದಿಂದ ಹಣ ಒಟ್ಟು ಹಾಕುತ್ತಾರೆ. ಜೊತೆಗೆ ಜಿಪುಣತನದಿಂದ ಜೀವಿಸುತ್ತಾರೆ. ಜೀವನವೆಲ್ಲ ಹಣ ಒಟ್ಟು ಹಾಕಿ ಕೊನೆಗೊಂದು ದಿನ ಸಾಯುತ್ತಾರೆ. ಇವರ ನಂತರ ಇವರ ಮಕ್ಕಳು ಅಪ್ಪ ಕೂಡಿಟ್ಟ ಹಣಕ್ಕಾಗಿ ಕಾದಾಡಿ ಮನೆಯನ್ನು ಕುರುಕ್ಷೇತ್ರವನ್ನಾಗಿಸುತ್ತಾರೆ. ಧರ್ಮಕ್ಕೆ ಬಂದ ಹಣದಿಂದ ಮೋಜು ಮಾಡುತ್ತಾರೆ.
ತೀರಗಳೆರಡರ ಮಧ್ಯದಿ ಹರಿಯುವ ತರಣಿಯು ಕಾಂಬಳು ಸ್ಥಿರವಾಗಿ, ಮರಣವು ಜನನದ ಮಧ್ಯದಿ ಜೀವನ ದೂರಕ್ಕೆ ಕಾಂಬುದು ಸ್ಥಿರವಾಗಿ. ಹರಿಯುವ ನದಿಯನ್ನು ದೂರದಿಂದ ನೋಡಿದಾಗ ತೀರಗಳೆರಡರ ಮಧ್ಯದಲ್ಲಿ ಒಂದು ಸ್ಥಿರ ರೇಖೆಯಂತೆ ಕಾಣುವುದು. ಆದರೆ ಹತ್ತಿರದಿಂದ ನೋಡಿದಾಗ ಅದರ ಚಲನೆಯ ಗೋಚರವಾಗುವುದು. ಈ ಪ್ರಕೃತಿಯಲ್ಲಿನ ಸಮಸ್ತ ಚರಾಚರಗಳು ಪರಿವರ್ತನಾಶೀಲಗಳು. ಇಲ್ಲಿ ಹಳತು ಹೊಸತರ ಪರಿವರ್ತನೆಯು ಕ್ಷಣಕ್ಷಣಕ್ಕೂ ಆಗುತ್ತಿರುತ್ತದೆ. ಆದರೆ ಈ ಪರಿವರ್ತನೆಯು ಅಗೋಚರವಾಗಿರುತ್ತದೆ. ಪರಿವರ್ತನೆ ದಿನನಿತ್ಯ ಆಗುತ್ತಿದ್ದರೂ ಅದು ಕ್ರಮವಾಗಿ ನಮ್ಮ ಗಮನಕ್ಕೆ ಬರುತ್ತದೆ. ಮನೆಯಲ್ಲಿ ಹೊಸದಾಗಿ ಮಾಡಿಸಿ ಇಟ್ಟ ಕುರ್ಚಿ ಮೇಜುಗಳು ಕೂಡ ಮಾಡಿಸಿಟ್ಟ ದಿನದಿಂದಲೇ ಪರಿವರ್ತನೆಯಾಗತೊಡಗುತ್ತವೆ. ಆದರೆ ಕ್ರಮೇಣ ಅವುಗಳ ಬಣ್ಣ ಮಾಸತೊಡಗಿದಾಗ ನಮಗವುಗಳ ಪರಿವರ್ತನೆ ಗೋಚರವಾಗುತ್ತದೆ. ಇದೇ ರೀತಿ ಪರ್ವತಗಳು, ಶಿಲೆಗಳೂ ಕೂಡ ಬದಲಾಗುತ್ತಿರುತ್ತವೆ. ಮಾನವ ಜೀವನವೂ ಕೂಡ ಬಾಲ್ಯದಿಂದ ವೃದ್ಧಾಪ್ಯವರೆಗೆ ಪರಿವರ್ತಿತವಾಗಿ ಕೊನೆಗೆ ಮರಣದ ನಂತರ ಪಂಚಭೂತಾತ್ಮಕವಾದ ನಮ್ಮ ಈ ದೇಹವು ಅವುಗಳ ಮೂಲಭಾವವಾಗಿ ಪರಿವರ್ತಿತವಾಗುತ್ತದೆ. ನಾವು ಎಷ್ಟು ಬೇಗ ಈ ಪರಿವರ್ತನಾ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಪರಿವರ್ತನೆ ಇಲ್ಲದ ಅವ್ಯಯವನ್ನು ಚಿಂತಿಸತೊಡಗುತ್ತೇವೆಯೋ ಅಷ್ಟೇ ಬೇಗ ಜನನ ಮರಣದ ಚಕ್ರದಿಂದ ಮುಕ್ತರಾಗುತ್ತೇವೆ. ಮುಕ್ತನಾಗುವುದೇ ಮುಕ್ತಿ. ದರೋಡೆ ಸುಲಿಗೆಯು ಲಂಚ ವಂಚನೆಗೆ ಕಾರಣ ಮೋಜಿನ ಮಹದಾಸೆ, ಮರಣೆಸೆ ಬರುವುದು ಸಂಚಿತ ಜೊತೆಯಲಿ ಇರುವುದು ಇಲ್ಲಿಯೇ ಮೃತಕಾಯ. ಮಾನವನು ಸುಖ ಜೀವನಕ್ಕಾಗಿ, ಸುಲಭ ಜೀವನಕ್ಕಾಗಿ, ಅಂದರೆ ಶ್ರಮವಿಲ್ಲದೆ ಧನಾರ್ಜನೆಗಾಗಿ ದರೋಡೆ, ಸುಲಿಗೆ, ಲಂಚ ವಂಚನೆಗಳಲ್ಲಿ ತೊಡಗುತ್ತಾನೆ. ಇಂಥವರಿಗೆ ಧರ್ಮ, ದೇವರು ಅಥವಾ ನೀತಿ ಭಯವಿರುವುದಿಲ್ಲ. ಈ ದರೋಡೆ, ಲಂಚ, ವಂಚಕರು ಮರಣ ಅಥವಾ ಮರಣಾನಂತರದ ವಿಷಯಗಳನ್ನು ಚಿಂತಿಸುವುದಿಲ್ಲ. ಇಲ್ಲಿ ದುಡಿದ ಭೌತಿಕ ಸಂಪತ್ತು ನಮ್ಮ ಮರಣಾನಂತರದಲ್ಲಿ ಇಲ್ಲಿಯೇ ಇರುತ್ತದೆ. ಆದರೆ ನಾವು ಜೀವನದಲ್ಲಿ ಗೈದ ಪಾಪ ಪುಣ್ಯಗಳು ಸತ್ತ ಮೇಲೂ ನಮ್ಮ ಜೊತೆಗೆ ಬರುತ್ತವೆ. ಸತ್ತ ಮೇಲೆ ಇಲ್ಲಿ ಉಳಿಯುವುದು ನಮ್ಮ ಮೃತ ಶರೀರ ಮಾತ್ರ. ಇಲ್ಲಿ ತುಂಬ ಹಣ ಮಾಡಿ ಇಟ್ಟಿದ್ದರೆ ಅದಕ್ಕಾಗಿ ಜಗಳ ಆಡುವ ಬಂಧುಗಳು ಮತ್ತು ಮಕ್ಕಳು ಮಾತ್ರ ಉಳಿಯುತ್ತಾರೆ. ಈ ನನ್ನ ಪ್ರಯತ್ನ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.